ಈಗ ನಮ್ಮ ಪಕ್ಷದ ತೀರ್ಮಾನ ಏನಿದೆ ಅದಕ್ಕೆ ನಾವು ಬದ್ಧತೆ. ಎಕ್ಸ್ಟ್ರಾ ಏನು ಮಾತ್ರ ಅದ್ರ ಬಗ್ಗೆ ಹೆಚ್ಚು ಕಾಮೆಂಟ್ಸ್ ಇಲ್ಲ. ನಮ್ಮ ಪ- ಪಕ್ಷ ಏನು ನಿರ್ಣಯ ತಗೋರ ಅದಕ್ಕೆ ನಾವು ಆ ಪ್ರತಿಯೊಂದು ಶಬ್ದಕ್ಕೆ ನಾವು ಬದ್ಧತೆ.
ಈಗ ಪ್ರಾಸಿಕ್ಯೂಷನ್ಗೆ ಅನುಮತಿ ಏನು ಕೊಟ್ಟಿದೆ ಸರ್, ರಾಜ್ಯಪಾಲರು ಕೊಟ್ಟಿದ್ದಾರೆ.
ಹಾಂ ಹಾಂ
ಸಿ ಎಂ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡ್ಬೇಕಂತ ಸಾಕಷ್ಟು ಜನ ಒತ್ತಾಯ ಕೂಡ ಮಾಡ್ತಾ ಇದ್ದಾರೆ. ನಿಮ್ಮ ಅಭಿಪ್ರಾಯ
ಅದೇ ಇದು ಒಂದು ನಂದು ಒಂದು ಸುತ್ತ ಕೇಳ್ಕೊಂಡು ನಮ್ಮ ಪಕ್ಷದ ಏನು ನಿರ್ಣಯ ಅದಕ್ಕೆ ನಾವು ಬದ್ಧತೇನೆ. ಅದು ಅವ್ರು ಏನು ಪಕ್ಷದಲ್ಲಿ ಮಾತಾಡ್ತಾರೆ ಅದ್ರ ಬಗ್ಗೆ ಬ ಪ್ರತಿಯೊಂದು ಶಬ್ದಕ್ಕೆ ನಾವು ಬದ್ಧತೇನೆ. ನಾ ಹೆಚ್ಚಿಗೆ ಅದ್ರ ಬಗ್ಗೆ ಕಾಮೆಂಟ್ಸ್ ಮಾಡೋದಿಲ್ಲ. ಅದು ಕೆಲವೊಂದು ವಿಷಯ ನಾವು ಮಾತಾಡಬಾರ್ದು. ನಮ್ಮ ಕೋರ್ ಕಮಿಟಿ ನಿರ್ಣಯ ನಮ್ಮ ಕೋರ್ ಕಮಿಟಿ ನಿರ್ಣಯ ತೊಗೊಂಡು ಅದು ಒಬ್ಬ ಅಥೆಂಟಿಕ್ ಅರವಿಂದ್ ಲಿಂಬಾವಳಿ ಒಬ್ಬರೇ ಮಾತಾಡ್ತಾರೆ. ಹಾಂ,
ಈ ಷಡ್ಯಂತ್ರ ಆಗಿದೆ ಅನ್ನೋದು ಸಿದ್ದರಾಮಯ್ಯ ಅವ್ರ ವಿರುದ್ಧ ರಾಜಕಾರಣದ ವಿಚಾರದಾಗ ಬಂದಾಗ
ಇಲ್ಲಿ ನೋಡ್ರಿ, ಸಿದ್ದರಾಮಯ್ಯ ನೋಡ್ರಿ, ಅವ್ರು ಅವರು ಒಬ್ಬ ಮಾಸ್ ಲೀಡರ್ದಾರೆ. ಅವರು ಕಳೆದ ಯಡಿಯೂರಪ್ಪ ಕೇಸ್ನಲ್ಲಿ ಏನು ಮಾತಾಡಿದ್ರು ಅದು ಪ್ರತಿ ಶಬ್ದ ನೆನಪು ಮಾಡ್ಕೋತ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೇವೆ. ಯಡಿಯೂರಪ್ಪರ ಪರ್ಕ ಆ ಟೈಮ್ದಲ್ಲಿ ಅವ್ರು ವಿರೋಧ ಪಕ್ಷ ನಾಯಕ ಮಾತಾಡಿದ್ದು, ಅವ್ರು ಅವ್ರು ಏನೇ ಮಾತಾಡೋದ್ರ ಬಗ್ಗೆ ಅವರು ಒಬ್ಬ ನೀವು ದೊಡ್ಡ ಪ್ರಮಾಣ ಹೋರಾಟ ಮಾಡಿ ಮುಖ್ಯಮಂತ್ರಿ ಆದವರು. ನಾವು ಸುಮ್ಮ ಬೇರೆಯವ್ರ ಸುಮ್ಮ ನಾವು ರಾಜಕೀಯ ದುರುದ್ದೇಶ ಇಟ್ಕೊಂಡು ನಾವು ಮಾತಾಡೋದಿಲ್ಲ. ಅವ್ರ ಬಗ್ಗೆ ಗೌರವ ಇದೆ. ಅವರು ಹಿಂದಿನ ಯಡಿಯೂರಪ್ಪ ಪ್ರಕರಣದಲ್ಲಿ ಮಾತಾಡಿದ ಶಬ್ದ ಪ್ರತಿ ಶಬ್ದ ನೆನಪು ಮಾಡ್ಕೊಂಡು ಅವ್ರು ನಿರ್ಣಯ ತೊಗೋಬೇಕಂತ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ದೆಹಲಿಗೆ ಹೋಗ್ಬೇಕು
ಇಲ್ಲ, ಈಗೇನು ಹೋಗೋದಿಲ್ಲ, ನಾನು ಹೋಗೋದಿಲ್ಲ.
ಸರ್? ರಾಜೀನಾಮೆಗೆ ನೀವೇನಾದ್ರೂ ಬಿಲ್ಲ
ಅಂದರೆ ನಮ್ಮ ಪಕ್ಷ ಏನು ಹೇಳ್ತ್ರಿ ಅದನ್ನು ನನ್ನ ಬ ನನ್ನ ಬಗ್ಗೆ ನೀವು ಕೇಳ್ತೀರಿ. ಅದು ನಮ್ಮ ಪಕ್ಷ ನಿರ್ಣಯ, ನಮ್ಮ ಬದ್ಧದನೆ. ಅವ್ರ ಹಿಂದಿನ ಯಡಿಯೂರಪ್ಪ ಕ ಸಂಬಂಧದಲ್ಲಿ ಪ್ರತಿಯೊಂದು ಶಬ್ದ ನೆನಪು ಮಾಡ್ಕೊಂಡು ಆ ಮುಂದಿನ ಹೆಜ್ಜೆ ಇಡಬೇಕಂತ ಈ ಮ- ಸಂದರ್ಭ ಮನವಿ ಮಾಡ್ತೀನಿ.
ಇದರಿಂದ ಸರ್ಕಾರದ ಮೇಲೆ ಏನಾದ್ರೂ ಪರಿಣಾಮ ಬೀರುತ್ತಾ ಸರ್? ಈ ಪ್ರಾಸಿಕ್ಯೂಷನ್
ಸಿದ್ದರಾಮಯ್ಯ ಸಿದ್ದರಾಮಯ್ಯ ಹೋದಂದ್ರೆ ಪಕ್ಷಕ್ಕೆ ಉಳ್ಗಾಲಿಲ್ಲ. ಮಹಾನಾಯಕ ಅಥವಾ ಸಿ ಡಿ ಶಿವ ಬಂದ್ರೆ ಎರಡು ದಿವಸ ಪ ಪಕ್ಷ ಬರ್ತೇವೆ. ಯಾಕಂದ್ರೆ ಅವರು ಅವರ ವ್ಯಕ್ತಿತ್ವ ಏನೈತಿ ಏನೈತಿ, ಅವರ ಎಷ್ಟು ಭ್ರಷ್ಟಾಚಾರ ಮಹಾಪಿತಾಮಹ ಇದ್ದ ಅದೇ ಇದಕ್ಕೆ ಅವ್ರ ಮುಖ್ಯಮಂತ್ರಿ ನಮ್ಮ ಪ್ರಮುಖ ಇದ್ದರೆ ರಾಜ್ಯದ ಅಧೋಗತಿ ಹೋಗ್ತೈತಿ. ಅದನ್ನು ಮುಂದಿನ ರಾಜ್ಯ ಅಂತ ತೀರ್ಮಾನ.
ಅಲ್ಲ, ಅವರೇ ಮುಖ್ಯಮಂತ್ರಿ ಆಗಕ್ಕೆ ಈ ರೀತಿ ಎಲ್ಲ ನಡೆದಿದೆ.
ನೋಡ್ರಿ, ಅವ್ರ ಪಕ್ಷದ ಕಾಂಗ್ರೆಸ್ ಪಕ್ಷ ಆಂತರಿಕ ಸಮಸ್ಯೆ, ನಾ ಅದ್ರ ಬಗ್ಗೆ ಅದ್ರ ಬಗ್ಗೆ ಹೇಳೋದು ಅದನ್ನು ಹೇಳಂಗಿಲ್ಲ ನಾನು.
ಯತ್ನಾಳ್ ಅವ್ರು ಕೂಡ ಹೇಳಿದ್ರು ಸರ್ ಮೊನ್ನೆ.